ಸರ್ವರಿಗೂ ನಮಸ್ಕಾರ. ತಮ್ಮ ಪ್ರೀತಿಯ ಹುಚ್ಚೀರಪ್ಪ ಇಟಿ ಮಾಡುವಂತ ನಮಸ್ಕಾರಗಳು. ನರೇಗಲ್ ಪಟ್ಟಣದ ಶ್ರೀ ಆ, ಸ್ನೇಹ ಆ, ಸ್ನೇಹ ಇದು ಸ್ನೇಹ ಬಳಗ, ಆ, ಇಲ್ಲಿ ಹಳೆ ಪ- ಸ- ಸಂತಿ ಬಜಾರದ ಸ್ನೇಹ ಬಳಗದ ಎಲ್ಲಾ ಯುವಕರ ಮಿ- ಮಿತ್ರರ ಒಂದು ಇಟ್ಟಂತ ಒಂದು ಗಣೇಶನ ಮುಂದೆ ಒಂದು ಕವನ ವಾಚನ ಮಾಡ್ತಾ ಇದ್ದೀನಿ. ಅವರೆಲ್ಲರ ಆ, ಒಂದು ಇಲ್ಲಿ ಕವನ ವಾಚನ ಮಾಡ್ತಾ ಇದ್ದೀನಿ ಗಣೇಶನ ಕುರಿತು. ನನ್ನ ಕವನದ ಶೀರ್ಷಿಕೆ ಗಣೇಶ ಹುಟ್ಟಿ ಬಂದ. ಗಣೇಶ ಹುಟ್ಟಿ ಬಂದ ನೋಡಿಲ್ಲಿ. ಭಾದ್ರಪದ ಮಾಸದಲ್ಲಿ ಚೌತಿಯ ಶುಭ ದಿನದಲ್ಲಿ, ಭಾದ್ರಪದ ಮಾಸದಲ್ಲಿ ಚೌತಿಯ ಶುಭ ದಿನದಲ್ಲಿ, ಪಾರ್ವತಿ ದೇವಿಯ ಉದರದಲ್ಲಿ, ಪಾರ್ವತಿ ದೇವಿಯ ಉದರದಲ್ಲಿ ಗಣೇಶ ಹುಟ್ಟಿ ಬಂದ ನೋಡಿಲ್ಲಿ, ಗಣೇಶ ಹುಟ್ಟಿ ಬಂದ ನೋಡಿಲ್ಲಿ. ಬಾಗಿದ ಸೊಂಡಿಲ ಉಳ್ಳವನು, ಬಾಗಿದ ಸೊಂಡಿಲು ಉಳ್ಳವನು, ದಂತವನ್ನ ಹೊಂದಿರುವವನು, ದಂತವನ್ನ ಹೊಂದಿರುವವನು, ಗೋಧಿ ಬಣ್ಣ ಹೊಂದಿರುವವನು, ಗೋಧಿ ಬಣ್ಣ ಹೊಂದಿರುವವನು, ಇಲಿಯ ವಾಹನ ಮಾಡಿಕೊಂಡವನು, ಇಲಿಯ ವಾಹನ ಮಾಡಿಕೊಂಡವನು. ಅಡೆತಡೆಯ ನಿವಾರಕ ಆತನ ಹೆಸರು ವಿನಾಯಕ. ಅಡೆತಡೆಯ ನಿವಾರಕ ಆತನ ಹೆಸರು ವಿನಾಯಕ. ಈತನೇ ನಮ್ಮ ಫಲದಾಯಕ, ಈತನೇ ನಮ್ಮ ಫಲದಾಯಕ. ನಿತ್ಯ ಪೂಜಿಸುವೆ ನನ್ನ ಕಾಯಕ, ನಿತ್ಯ ಪೂಜಿಸುವೆ ನನ್ನ ಕಾಯಕ. ಕಷ್ಟಗಳ ದೂರ ಸರಿಸಿ ಪೂಜಿಸುವೆ ನಿತ್ಯ ಭಜಿಸಿ, ಕಷ್ಟಗಳ ದೂರ ಸರಿಸಿ ಪೂಜಿಸುವೆ ನಿತ್ಯ ಭಜಿಸಿ. ವೇದ ವಾಕ್ಯಗಳನ್ನು ಆಲಿಸಿ, ವೇದ ವಾಕ್ಯಗಳನ್ನು ಆಲಿಸಿ, ಪುನೀತನಾಗುವೆ ನಿನ್ನ ಪೂಜಿಸಿ, ಪುನೀತನಾಗುವೆ ನಿನ್ನ ಪೂಜಿಸಿ. ವಿದ್ಯೆ ಬುದ್ಧಿಯ ಕರುಣಿಸು, ನನ್ನ ಆಲಸ್ಯ ಓಡಿಸು. ವಿದ್ಯೆ ಬುದ್ಧಿಯ ಕರುಣಿಸು, ನನ್ನ ಆಲಸ್ಯ ತೊಲಗಿಸು. ಅಪಾಯಗಳಿಂದ ರಕ್ಷಿಸು, ಅಪಾಯಗಳಿಂದ ರಕ್ಷಿಸು. ಗಜಮುಖನೇ ನಮ್ಮನ್ನ ನೀ ಹರಸಿ ಆಶೀರ್ವದಿಸು, ಗಜಮುಖನೇ ನಮ್ಮನ್ನು ನೀ ಹರಸಿ ಆಶೀರ್ವದಿಸು. ಈ ಕವನವನ್ನ ಆಶಿಸಿದಂತ ತಮ್ಮೆಲ್ಲರೂ ಕೂಡ ಧನ್ಯವಾದಗಳು. ಇಲ್ಲಿ ಈ ಸ್ನೇಹ ಬಳಗದ ಎಲ್ಲ ಯುವಕ ಮಿತ್ರರಿಗೆ ಹಾಗೂ ಈ ಸಂಧಿ ಬಜಾರದಲ್ಲಿ ಇರುವಂತ ಪ್ರತಿಯೊಬ್ಬರಿಗೂ ಆ ಗಣೇಶ ಸ- ಸ- ಸಕಲ ಐಶ್ವರ್ಯವನ್ನ ಕೊಟ್ಟು ಕಾಪಾಡ್ಲಿ ಅಂತ ಹೇಳಿ ನಾನು ಹರಸಿ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.